ಈ ಅದ್ಭುತ Ram Mandira ಲೋಕಾರ್ಪಣೆಯಾಗುವುದಕ್ಕೆ ಕ್ಷಣ ಗಣನೆ ಆರಂಭ ಆಗಿದೆ. Ram Mandira ನಿರ್ಮಾಣ ಕಾರ್ಯದಲ್ಲಿ ಕನ್ನಡಿಗ ಚೇತನ್ ಕೂಡ ಭಾಗಿಯಾಗಿದ್ದಾರೆ. Asianet Suvarna News ಜೊತೆ ರಾಯಚೂರಿನ ಚೇತನ್ ಮಾತನಾಡಿದ್ದಾರೆ. Ram Mandira ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾಗಿರುವ ಕನ್ನಡಿಗ ಚೇತನ್ ರಾಯಚೂರಿನವರು suvarna news ಜೊತೆ ಮಾತನಾಡಿದ್ದಾರೆ. ಅಪ್ಪ, ಅಮ್ಮ ಮತ್ತು ಪೂರ್ವಜರು ಮಾಡಿದ ಪುಣ್ಯದಿಂದ ನನಗೆ ಕೆಲಸ ಸಿಕ್ಕಿದೆ. ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಭಾಗವಹಿಸ್ತೇನೆ ಅಂತ ನಾನು ಊಹಿಸಿರ್ಲಿಲ್ಲ. ಇಂತಹ ಕಾರ್ಯದಲ್ಲಿ ತೊಡಗಿರೋದು ನನಗೆ ಸಂತಸ ತಂದೊಡ್ಡಿದೆ ಅಂತ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ suvarna news ಜೊತೆ. ಬಹಳಷ್ಟು ಮಂದಿ ಕನ್ನಡಿಗರು, ಕನ್ನಡ ಕಟ್ಟಾಳುಗಳು ಮಂದಿರ ನಿರ್ಮಾಣದಲ್ಲಿ ಭಾಗಿಯಾಗಿದ್ದು, ರಾಯಚೂರಿನವರಾದಂತಹ ಚೇತನ್ ಕೂಡ ಭಾಗಿಯಾಗಿದ್ದಾರೆ. ಜೊತೆಗೆ ತಮ್ಮ ಖುಷಿಯನ್ನ ಹಂಚಿಕೊಂಡಿದ್ದಾರೆ.
ನಮ್ಮ ಜೊತೆಗಿದ್ದಾರೆ ಚೇತನ್. ಎಷ್ಟು ತಿಂಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಒಂದು 5 ತಿಂಗಳಾಯ್ತು.
5 ತಿಂಗಳು. ಮುಂಚೆ ಎಲ್ಲೆಲ್ಲಿ ಕೆಲಸ ಮಾಡಿದ್ದೀರಿ ನೀವು?
ಮುಂಚೆ ಮೊದಲು ಕಾಲೇಜಲ್ಲಿದ್ದೆ, ಇಲ್ಲಿಂದ ಡೈರೆಕ್ಟ್ ಪ್ಲೇಸ್ಮೆಂಟ್.
ಇದು ಫಸ್ಟ್ ಜಾಬ್ ನಿಮ್ದು? ಓಕೆ, ಫಸ್ಟ್ ಜಾಬ್ Ram Mandira ನಿರ್ಮಾಣದಲ್ಲಿ ಭಾಗಿಯಾಗುವ ಅವಕಾಶ ಏನ್ ಅನ್ಸುತ್ತಿದು?
ಚೆನ್ನಾಗಿದೆ. ನಮ್ಮ ಪೂರ್ವಜರು ಅಪ್ಪ ಅಮ್ಮ ಮಾಡಿರೋ ಫಲ ಇಂದ ಸಿಕ್ಕಿದೆ ಅಂತ ನನ್ಗಿದೆ.
ನಿಮ್ಗೆ ಗೊತ್ತಾ ಈ Ram Mandirakkoskara ನಡೆದಂತ ಹೋರಾಟ, ಎಷ್ಟು ಜನ ಪ್ರಾಣ ಬಿಟ್ರು, ಎಷ್ಟು ಜನ ಕೋರ್ಟಲ್ಲಿ ಬಡದಾಡಿದ್ರು, ಒಂದು ಅಂದಾಜಿತ್ತ ನಿಮ್ಗೆ ಇಲ್ಲಿ ಬರೋಕ್ಕಿಂತ ಮುಂಚೆ?
ಇತ್ತು, ಮೊದಲೇ ಗೊತ್ತಿತ್ತು. ಅಂದ್ರೆ ನಾವು ಬೆಳ್ತಾನೆ ಕೋರ್ಟಲ್ಲಿ ಇದೆಲ್ಲ ಆಗ್ತಿತ್ತಲ್ಲ, ಅದನ್ನೊಂದ್ ಸ್ವಲ್ಪ ಐಡಿಯಾ ಇತ್ತು ಅವಾಗೆ. ಬಟ್ ಆದ್ರೆ ಇಲ್ಲಿ ಬಂದು ಕೆಲಸ ಸಿಗುತ್ತೆ, ಇಲ್ಲಿ ಈ ಪುಣ್ಯ ಕಾರ್ಯ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ತಂದೆ ತಾಯಿ ಏನಂತಾರೆ?
ತಂದೆ ತಾಯಿ ಖುಷಿ ಇದ್ದಾರೆ, ಸೇವೆ ಮಾಡ್ತಿದ್ಯಾ ಚೆನ್ನಾಗಿ ಮಾಡುವುದ್ರಂತ.
ಓಕೆ, ಇಲ್ಲಿ ಏನೇನ್ ಜವಾಬ್ದಾರಿ ನೋಡ್ತೀರಿ ನೀವು?
ನಾನು ಒಂದು ಇಷ್ಟು ಸ್ವಲ್ಪ ರೋಡ್ಗಳು ನೋಡ್ಕೊಂತೀನಿ, ಅವರು ಆಮೇಲೆ ಸ್ವಲ್ಪ ಏರಿಯಾ ಅದಷ್ಟೇ ನೋಡ್ಕೊಂಡು.
ನೀವು ಅಂದ್ರೆ ಕಾಲೇಜಲ್ಲಿ ಏನ್ ಓದಿದ್ದೇನೆ ನೀವು?
ಸಿವಿಲ್.
ಸಿವಿಲ್ ಇಂಜಿನಿಯರಿಂಗ್.
ಸಿವಿಲ್.
ಕಾಲೇಜಲ್ಲಿ ಓದಿದ್ದಕ್ಕೂ ಇಲ್ಲಿ ಆಕ್ಚುಲ್ ಗ್ರೌಂಡ್ ನಲ್ಲಿ Ram Mandira ನಿರ್ಮಾಣಕ್ಕೂ ಏನ್ ವ್ಯತ್ಯಾಸ ಅನ್ಸುತ್ತಾ?
ಸ್ವಲ್ಪ ಇದೆ. ಮೊದಲು ಒಂದ್ ಸ್ವಲ್ಪ ಕೆಲಸ ಮಾಡಿದ್ದೆ ಇಂಟರ್ನ್ಶಿಪ್ ಎಲ್ಲ, ಸ್ವಲ್ಪ ಅನುಭವ ಇತ್ತು.
ಓಕೆ ಓಕೆ.
ಸೊ ಅದರಿಂದ ಈಸಿ ಆಗ್ತಿದೆ. ಬಟ್ ಒಂದ್ ಸ್ವಲ್ಪ ಕಷ್ಟನೂ ಇದೆ. ಸೀನಿಯರ್ಸ್ ಎಲ್ಲ ಇದ್ದಾರೆ, ಎಲ್ಲ ಹೆಲ್ಪ್ ಮಾಡ್ತಾರೆ, ಏನಾಗ್ಲಿ ಹೇಳು ಎಲ್ಲ ಹೇಳಿ, ಏನೋ ಸಿಚುವೇಶನ್ ಇದ್ರು ಮಾಡ್ತಾರೆ ಆ ಥರ.
ಈಗ ಆದ್ರೆ ನೀವು ಕರಿಕ್ಯುಲಮ್ ಅಲ್ಲಿ ಬೇರೆ ಕಲ್ತಿರ್ತೀರಿ, ಇಲ್ಲಿ 1 ಗ್ರಾಮ್ ಕೂಡ ಕಬ್ಬಣನೇ ಬಳಸದೆ ಬೇರೆದೇ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡಲ್ ಇದು. ಸ್ಟೋನ್ ಕನ್ಸ್ಟ್ರಕ್ಷನ್ ಬಹುಶಃ ನೀವು ಓದಿರೋದಿಲ್ಲ, ಇಲ್ಲಿ ಬಂದು ನೋಡ್ತಾ ಇದ್ದೀರಿ. ಇದೆಲ್ಲ ನೋಡಿದಾಗ ಏನನ್ಸುತ್ತೆ?
ಇದು ಒಂಥರ ಹೊಸದಾಗಿ ಯಾವುದು ಇಂಜಿನಿಯರಿಂಗ್ ಅಲ್ಲಿ ಈ ತರ ಇರಲ್ಲ. ಇದು ಇಲ್ಲೇ ಬಂದು ತಿಳ್ಕೊಂತಿರೋದು ಇಷ್ಟೆಲ್ಲ ಎಲ್ಲ ಯಾವ್ಯಾವ ತರ ಇಂಟರ್ಲಿಂಕ್ ಮಾಡ್ತಿದ್ದಾರೆ, ಆಮೇಲೆ ಯಾವ ತರ ಒಂದು ಸ್ಟೆಪ್ ಬೈ ಸ್ಟೆಪ್ ಎರೆಕ್ಷನ್ ಮಾಡ್ತಿದ್ದಾರೆ, ಆಮೇಲೆ ಅದರೆಲ್ಲ ಕಾರ್ವಿಂಗ್ ಏನ್ ಮಾಡ್ತಿದ್ದಾರೆ. ಇಲ್ಲಿ ಬಂದೇ ಸೈಟಲ್ಲಿ ನೋಡೇ ಎಲ್ಲ ತಿಳ್ಕೊಂತಿರೋದು. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಡಿಫ್ರೆಂಟ್ ಇದೆ. ಯಾವುದು ನಾರ್ಮಲ್ ಆಗಿ ಬಿಲ್ಡಿಂಗ್ ಎಲ್ಲ ಕಟ್ತೀವಲ್ಲ ಅದಕ್ಕಿಂತ ಎಲ್ಲ ಪೂರಾ ಡಿಫ್ರೆಂಟ್ ಆಗಿದೆ ಇದೆಲ್ಲ. ನಾರ್ಮಲ್ ಬಿಲ್ಡಿಂಗ್ ಎಲ್ಲ 100 ವರ್ಷ, ಕಬ್ಬಿಣದ ಆಯಸ್ಸೆಲ್ಲ 100 ವರ್ಷ ಇರುತ್ತೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇದು ಕಬ್ಬಣ ಯೂಸ್ ಮಾಡಿಲ್ಲಲ್ಲ, ಕಲ್ಲೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ಸೊ 1000 ವರ್ಷ ಡಿಸೈನ್ಗೋಸ್ಕರ ಆ ಥರ ಮಾಡಿದ್ದಾರೆ.
Thank you, thank you so much. Asianet Suvarna ಜೊತೆ ಮಾತಾಡಿ. ನಾನಾಗ್ಲೇ ಹೇಳಿದಾಗೆ ಅನೇಕ ಕನ್ನಡಿಗರು ಭಾಗಿಯಾಗಿದ್ದಾರೆ ಈ ರಾಮ ಮಂದಿರದ ನಿರ್ಮಾಣದಲ್ಲಿ. ಕಲ್ಲು ಬಂದಿರುವುದು Karnataka ದಿಂದ, ಕೆತ್ತನೆ ಕೆಲಸಗಳನ್ನ ಮಾಡ್ತಾ ಇರೋರು Karnataka ದವರು. ರಾಮಲಲ್ಲಾನ 3 ವಿಗ್ರಹಗಳು ತಯಾರಾಗ್ತಾ ಇದ್ದಾವೆ. 3 ವಿಗ್ರಹಗಳ ಪೈಕಿ 2 ವಿಗ್ರಹಗಳಿಗೆ Karnataka ದ ಕಲ್ಲನ್ನ ಬಳಸಲಾಗ್ತಾ ಇದೆ, 2 ವಿಗ್ರಹಗಳನ್ನ ಕನ್ನಡಿಗರ ಕೆತ್ತನೆ ಮಾಡ್ತಾ ಇದ್ದಾರೆ. 3 ವಿಗ್ರಹಗಳ ಪೈಕಿ ಅತ್ಯುತ್ತಮವಾದ ವಿಗ್ರಹ ಯಾವುದಾಗುತ್ತೋ ಅದು ಗರ್ಭಗುಡಿಯಲ್ಲಿ 22ನೇ ತಾರೀಖು ಪ್ರತಿಷ್ಠಾಪನೆಗೊಳ್ಳುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.